ಕ್ಯಾನ್ಸ ರೊಕ್ಕ ತೊಗೊಂಡ್ ಲಪಕ್ಸ್ಕೊಂಡ್ ಬಂದ್ ನೋಡ್ಲಿ ಇಲ್ಲಿ.
ಏ ಅವ್ನು ಒಟ್ಟ ಬಿಡ್ ಬ್ಯಾಡ ನಡಿಲಿ, ಗಾಡಿ ಅಡ್ಡ ಹಾಕೊಂಡು ನಡೀಲಿ ಅವನ ಹೋಗಿ.
ಮಗನ ಕೂತಾರ.
ಯಾಕ್ರೋ?
ಏ ರೊಕ್ಕ ಕೊಟ್ಟು ಹೋಗುವನ್ಯ,
ಏ ಕೊಡ್ತಾನ, ಇನ್ನು ಅಲ್ಲಿ ಹೋಗ್ಕಣ.
ಮತ್ತು ಒಂದಾಳು 35,000 ರೂಪಾಯಿ ಹೆಂಗೆ ಕೊಡವನ್ಯ?
ಏ ಇನ್ನ 35,000 ಕೊಟ್ಟದ ಕರೆನ ಐತ್ಲ.
ಏ ಗಾಡಿ ಇಸ್ಕೊಲಿ, ಒಂದ ಗಾಡಿ ಇಸ್ಕೊ.
ಅಲ್ಲೋ 35,000 ಕೊಟ್ಟದ ಕರೆ ಐತೆ, ಕೊಡ್ದಲ್ಲನ?
ಕೊಟ್ಟದ ಈಗ ಗಾಡಿ ಬಿಟ್ಟು ಹೋಗಿ ನೀ ರೊಕ್ಕ ಕೊಟ್ಟು ಹೋಗ್ಯಾಕ.
ಏ ಏನು ಗುರುವನ್ ಮನುಷ್ಯನ ಕೊಡದಿರ್ತನೋ?
ಏ ತೋಲಿ ಗಾಡಿ ಸೈಡ್ ಹಚ್ಚದನ, ಹಚ್ಚ ಹಚ್ಚ ಲೌಟ್ ಹಚ್ಚ.
ಏ ಕೊಡ್ತಾನ ಹೋಗ್ರೆ, ನೀವು ಕೊಡ್ರೆ ಕೊಡ್ತಾನ ನಡಿ.
ಏ ಕಸ್ಕೋಣ ಕೊಡ್ತಿ ಅಂದ್ರೆ ಯಾವಾಗ ಕೊಡವನ್ಯ?
ಏ ಕೊಡ್ತಾನ ಓಪನ. ನಿಮ್ಮ ಕೈ ಮುಗಿತ್ನಪ್ಪ. ಏ ಬಿಡ್ರು ಗಾಡಿ, ನಾವು ಮದುವೆ ಹೋಗ್ಬಿಡ್ರು.
ಏ ಇವ್ ಹಂಗೆ ಹೇಳ್ರಿ ಕೇಳ್ದಿಲ್ಲ, ಕೀಲ್ ತಗೋ ಅದನ್ನ.
ಏ ಹಂಗೆ ಮಾಡ್ಬಿಡ್ರು, ಏ
ಸರಿಯಪ್ಪ ಸರಿ
ಏ ಕೀಲ್ ತಗೋ ಹೇಳ್ದನ, ಕೀಲ್ ತಗೋ.
ಹಂಗೆ ಮಾಡ್ಬೇಡ್ರಿ, ಹಂಗೆ ಮಾಡ್ಬೇಡ್ರಿ. ಏ ಏ ಅಣ್ಣ, ಏ ಏ ನಿಮ್ಮ ಕಾಲು ಬರ್ತನೋ, ಏ ನಿಮ್ಮ ಕಾಲು ಬರ್ತನೋ, ಏ ನಿಮ್ಮ ಕಾಲು ಬರ್ತನೋ, ಏ ಮಾಡ್ಬೇಡ್ರಿ.
ತೀ ಒಯ್ತಿಕೋ. ಏ ನಡಿ ನಡಿ ನೀ ನಡಿ ನಡಿ.
ಏ ಅಣ್ಣ, ಏ ಏ ಅಣ್ಣ, ಏ ಹಂಗೆ ಮಾಡ್ಬೇಡ್ರೋ ಅಣ್ಣ. ಅಯ್ಯೋ ಯಪ್ಪ, ಹೆಂಗೆ ಹೋದೇವ್ರ ಏನ. ನಮ್ಮ ಅಪ್ಪ ಊರಿಗೆ ಬಡ್ಡಿ ಆಡ್ತಾನ, ಆದ್ರೆ ನಾ 35,000 ರೂಪಾಯಿ ಸಾಲ ಮಾಡಿ 3 ವರ್ಷ ಅದ್ ಬಡ್ಡಿನೂ ಕೊಟ್ಟಿಲ್ಲ, ಗಂಟು ಕೊಟ್ಟಿಲ್ಲ ಅವ್ರದ. ನನ್ನ ಅವ್ರು ಕೊಂದ ಒಯ್ತಾರೇನ. ನಮ್ಮಪ್ಪ ಅಂತೂ ನನ್ನ ಬಿಡಂಗಿಲ್ಲ ದೇವ್ರ. ಏ ಅಣ್ಣ, ಏ ಅಣ್ಣ, ಏ ಅಣ್ಣ, ನಿನ್ ಕಾಲು ಬರ್ತನ. ಏ ಏ ಬಾ ಬಾ ಅಲ್ಲಿ ಬಾ ಏ ಬಾ, ಕೆಲಸ ಬಲ್ಲಿ, ಏ ಕೆಲಸ ಬಲ್ಲಿ, ಕೆಲಸ ಬರಪ್ಪ, ಕೆಲಸ ಬಲ್ಲಿ.
ಏ ಬ್ಯಾಡ ಬಿಡಪ್ಪ, ಬಿಡು ಬಿಡು. ಏ ಏ ಬಾ ಬಾ. ಏ ಇವ್ ಹಂಗೆ ಹೇಳವ.
ಏ ನಿಮ್ಮ ಕೈ ಮುಗಿತು, ಬರ್ರಿ ಬರ್ರಿ ಅಣ್ಣ ಬರ್ರಿ, ಸ್ವಲ್ಪ ಕುಂದ್ರೆ ಕೆಲಸ ಐತಿ.
ಹ್ಞೂ ಹೇಳುವ.
ಏನ ನಿಮ್ಮ ಕೈ ಮುಗೀತ್ನ, ಯಾಕಂದ್ರೆ ನನ್ನ ಹತ್ರ ಅದ್ಲ ಬಡ್ದು ಉಗಿತ್ನದು 1 ರೂಪಾಯಿ ಇಲ್ಲ. ನನ್ನ ಹರಾಮಿ ತಿರ್ಗ್ಯಾಣವ ಅದನ್ನ. ಈ ವಿಷಯ ನೀ ಗಾಡಿ ತೊಗೊಂಡ್ ವಿಷಯ ನಮ್ಮ ಅಪ್ಪಗೆ ನನಗೆ ಗೊತ್ತಾದ್ರೆ ಐತ, ನಮ್ಮ ಅಪ್ಪ ನನ್ನ ಕಾಲ್ ಮರ್ಲೆ ಬಿಡ್ತಾನ. ದೇವ್ರ ನಿಮ್ಮ ಕಾಲು ಬೀಳ್ತಾನ, ಎಲ್ಲಾರ ಐತ್ಲ ಬಡ್ಡಿ ಹಂಗೆ ರೊಕ್ಕ ಸಿಕ್ಕರೆ ಹೇಳ, ಅಲ್ಲಿ ತೊಗೊಂಬರ್ತನು, ತೊಗೊಂಬಂದು ನಿಮ್ಗೆ ಆ ಬಡ್ಡಿ ಗಂಟ ಕೊಟ್ಟು ಚುಕ್ತಾ ಮಾಡಿ ಋಣ್ಮುಕ್ತನ ಹಾಕ್ತೀನಿ. ಯಾರ್ದಾರು?
ನೀ ಇಷ್ಟೆಲ್ಲ ಒತ್ತಾಯ ಮಾಡೈತಿ ಅಂದ್ರೆ ನಮ್ಮ ಊರಾಗ ಒಬ್ರು ಅದಾರ, ಅವ್ರು ಕೊಡ್ತಾರು.
ಹಾಂ ಯಾರು?
ಮತ್ತು ನಮಗೆ ಮಾಡಿದಂಗೆ ಅವ್ರಿಗೆ ಮಾಡಿದಂದ್ರೆ ನಾವು ಗಾಡಿ ಕಸ್ಕೊಂಡು ಅವ್ರ ಹೊಲಾನ ಕಸ್ಕೋತಾರ ನೋಡಿ. ಮತ್ತು
ಆಗಿಲ್ಲೋ ದೋಸ್ತ, ಹಂಗೇನಿಲ್ಲ, ನಾನು ಸ್ವಲ್ಪ ಬೇರೆ ಯಾವಾರ ಐತಿ, ರೊಕ್ಕ ಬರೋದಾವು, ನೀನು ಕಾಲು ಬತ್ತು ನೋಡಪ್ಪ, ಡಿಸ್ ಕೊಡ್ತೇನ.
ಇಲ್ಲ ಹಂಗಿತ್ತಂದ್ರೆ ನಕ್ಕಿ ನಡಿ, ಹೇಳ್ತನು ಇಸು ಕೊಡ್ತನ.
ಏ ಬರ್ರಿ ದೇವ್ರ,
ನಾವು ಮತ್ತು ನಡಕ್ ಆಗೋದಿಲ್ಲ, ನೀನೇ ಜವಾಬ್ದಾರಿ ಅದಕ್ಕೆ.
ದೇವ್ರ ಪುಣ್ಯ ಹತ್ತೈತಿ ನಡಿ ದೇವ್ರ, ಅವು ನಡ್ರಿ
ಬಾ ಹಂಗಾರ
ಬರ್ರಿ, ಪುಣ್ಯ ಹತ್ತೈತಿ ಬರ್ರಿಪ್ಪ, ಅರ್ಧ ಸಾಲ ಕೊಟ್ರ ಬರ್ರಿ ದೇವ್ರ.
ನಡಿ, ಹಂಗಾರ ಇಸು ಕೊಡ್ತನ.
ಏ ಕೊಡ್ತಾರ ನೋಡು ಸಾಲ ಅವ್ರ.
ಏ ಕೊಡ್ತಾರ ಬರೋ, ನಾ ಅದನ್ನ ಇಸು ಕೊಡ್ತನೋ, ಅದ್ರ ಜವಾಬ್ದಾರಿ ಹೊತ್ಕೋದಿಲ್ಲ ನಾ ಮತ್ತೆ.
ವಾ ಆದ್ರ ಆತು ಅಂದ್ರ.
ಹ್ಞೂ ಬಾ.
ಏ ನನ್ನ ಮನೆ ಯಾವುದು? ಮನೆ ಎಲ್ಲಿ ಅವ್ರದ?
ಮನಿ ಇಲ್ಲೇ ಇಲ್ಲೇ ಐತಿ ಬಾ, ಮನಿ ಇಲ್ಲೇ ಐತಿ, ಇದ ಮನಿ ಐತಿ ಬಾ.
ಇದ ಮನೆ ದೋಸ್ತ, ಸಾಲ ಕೊಡ್ತಿರಪ್ಪ ಮಾತಾಟ.
ಮತ್ತು ಅಲ್ಲಿ ಅದನ್ನ ಇದನ್ನ ಮಾತಾಡಬೇಡ.
ಚಿಗವ್ವ ಚಿಗವ್ವ
ಬಂಗಾರ ಚಿಗವ, ಬಂಗಾರ ಚಿಗವ.
ಯಾರು ಒದ್ರಾತಾರು? ಯಾರು ಬಂದ್ರು? ಏ ನೋಡ, ಯಾರು ಬಂದ್ರು?
ಎದಕ್ರಿ ಎದಕ್ರಿ ಎದಕ್ ಬಂದಿರಿ?
ಹೊಲ ಆಡ್ಸಿಕೊಂಡು ಏನು ಕೆಟ್ಟ ಬೆರಕ್ತಾನ ಅಮ್ಮ. ರೊಕ್ಕ ಬೇಕಾಗಿದ್ದು ರೀ.
ಏನ್ ರೊಕ್ಕ ರೊಕ್ಕಂತ್ರು ನಮ್ಮ ಮನ್ಯಾಗ ಅಟ್ಟದ, ನಡ್ರಿ ನಡ್ರಿ. ಭಿಕ್ಷಾ ಬೇಡವ್ರಕಿತ್ರ ಕೆಟ್ಟ ನೀವು.
ಯವ್ವ ತಾಯಿ, ಒಂದ್ ರೊಟ್ಟಿ ಇದ್ರ ನೀಡ್ರಿ ಯವ್ವ.
ಕಟಕ್ ರೊಟ್ಟಿ ಖಾರ ಐತ್ ತರ್ಲೇನ?
ಏ ಇವೇನು ಮನುಷ್ಯನ ಮಗ ಅಲ್ಲಪ್ಪ, ನೋ ಸ್ವಲ್ಪ ಇಲ್ಲೇ ನಿಂತ್ರ ಇದ್ದ ತಾನು ನೀಡೇ ಬಿಡ್ತಾ ನಮಗೆ ನಾವ.
ಏ ನೀನ್ ನಡಿ ಒಳಗೆ. ಯಾಕ ಏನಾತು? ಯಾಕೆ ಹಂಗೆ ಹೋದ್ರತ್ತೀರಿ? ಏನು ಬೇಕಾಗಿತ್ತ?
10 ಬಡ್ಡಿ ಹಂಗ ಸಾವ್ಕಾರ್ತಿ ರೊಕ್ಕ ಬೇಕಾಗಿತ್ತು ನೋಡ್ರಿ ಅವ್ರಿಗೆ.
10 ಬಡ್ಡಿ ಹಂಗೆ ಬೇಕಾಗಿತ್ತು ರೊಕ್ಕ? ಹ್ಞೂ ಕುಂದ್ರಿ ಇಲ್ಲೇ, ಬರ್ತೀನಿ ಕುಂದ್ರಿ.
ಹೌದು.
ಏನು ಮೇಡಮ್ ಏನು ಗಿಚ್ಚದಾಳು,
ಏ ಹಿಂಗೆ ಅನ್ನಕ್ಕೆ ಹೋಗ್ಬೇಡ ಮತ್ತು ಮೇಡಮ್ಗ 10 ಬಡ್ಡಿ ಕೊಡೋದು ದೂರ ಉಳಿತಾ ಕಾಲ್ಮರಿಲೆ ಆಡಿಸಿ ಹಚ್ಚಿ ಕೊಡ್ತಾಳೆ.
ಹಂಗೆ ಮಾಡ್ತಾಳ ಆಕೆ?
ಹಾಂ ಮತ್ತು
ಇರ್ಲಿ ಬಾಪ, ಕುಂದ್ರ ಕುಂದ್ರ
ಅಂದ್ರ
ಕೊಟ್ಟು ಕೊಡ್ತಾಳಲ್ಲ.
ಕೊಡ್ತಾಳ ಕೊಡ್ತಾಳ.
ಹಾಂ,
ಹಿಂಗಂತೂ ಏನು ಅನ್ಬೇಡ, ಅವ್ರು ಬಂದು ಹೇಳಿದಾಗ ಗಪ್ ಕುಂದ್ರ
ಕಣ್ಣು ಎತ್ತಿ ನೋಡಂಗಿಲ್ಲ ಆಕಿನ.
ನೋಡ್ರಿ ಕಣ್ಣ ಕೇಳ್ತಾಳ ನೋಡಕ್ಕೆ.
ಅಯ್ಯಪ್ಪ ಹಂಗದಾಳ ಆಕೆ.
ಹ್ಞೂ
ಆತಳಪ್ಪ ಹಂಗಾರ ಸಾಕು. ಒಟ್ಟು ಒಂದು 50,000 ಇಸು ಕೊಟ್ರ ಹಂಗಾರ ಸಾಲ.
ಹೆಸರು ಕೊಡ್ತೀನಿ ಸುಮ್ ಕುಂದ್ರ ನೀ ಹಿಂಗ.
ಹಾಂ ಹಾಂ.
ಏನಾತು ಮತ್ತೇನಾತ ಹಿಂಗ್ಯಾಕೆ ಹೊಂಟದೆ?
ನಿನಗೆ ಎದಕ್ಕೆ ಬೇಕು
ಯಾದಕ್ಕೆ ಬೇಕು ಗಂಡಲೇನ ಕೇಳ್ತಾನ?
ಗಂಡ?
ಹಾ,
ನಿನಗೆ ರೊಕ್ಕದ ಏನು ಗೊತ್ತಾಯ್ತು ಅಂತ ಕೇಳ್ತೀನಿ. ಗಂಡ ಇದ್ರೆ ಇರುವಲ್ಯಾಕ ಕುಂಡ್ರ.
ಅಲ್ಲಿ ಯಾರು ಬಂದಾರ ಹೊರಗಡೆ?
ಹುಡುಗರ ಸಾಲ ಕೇಳಾಕ ಬಂದಾವ, ರೊಕ್ಕ ಕೊಡ್ತಾನೆ.
ಹಾ, ಇಲ್ಲೋಡ್ಲಿ ಮುನಿಸ್ಕೊಂಡ್ ಹಾದಿಗದಾರು. ಇಲ್ಲೋಡಿ ಬೋಳಾದೆ ಇನ್ನ ಹಿಂದಿಡಿಸಿ ನನ್ನ ಮಾತು ಕೇಳ. ದೇವ್ರ ರಗಡ್ ಕೊಟ್ಟಾನು, ಆಟ್ರ ಮಾಡ್ಕೋತ ಹೋಗುನು.
ನಾ ಯಾರು ಗೊತ್ತೈತಿಲ್ಲ, ಬಡ್ಡಿ ಬಂಗಾರ ಅವನ ಈ ಊರಿಗೆ ಹೆಂಗದ ನನಗೆ ಗೊತ್ತೈತಿ. ಸಾಲ ಕೊಡ್ಲಿಲ್ಲ ಅಂತಂದ್ರ ಹೋಗಿ ಹೆಂಗ್ ಒದ್ದು ವಸೂಲಿ ಮಾಡ್ಕೋತ ನನಗೆ ಗೊತ್ತೈತಿ. ಅದಕ್ಕೆ ನೀ ಹಿಂಗೆ ಕೂತಿದ್ದಿ, ನಾ ಹಿಂಗಾಗೇನಿ.
ಅಂದ್ರೆ ನೀವು ಒಬ್ಬಕ್ಕೆ ಮಾಡಿದ್ದೀನಲ್ಲ, ನಾ ಏನು ಮಾಡಿಲ್ಲ.
ಏನು ಮಾಡಿದೀನಿ?
ನಾ ಏನು ಮಾಡಿಲ್ಲ.
ಏನು ಮಾಡಿದೀನಿ? ಮಾಡಿದ ದಂದ ಹೋಗೈತಿ.
2-3 ವರ್ಷ ಗಂಟ್ಲೆ ಗುದ್ದಾಡಿದಾಗ ಬಂದೈತಿ. ಹೋಗ್ ಹೋಗ್, ಏನು ಮಾಡ್ತಿ ಮಾಡೋಕ್ ಹೋಗ್. ಏನು ನಿಮ್ಗೆ ಹೇಳೋದು ಅಟ್ಟ ಹೆಂಗಸರ್ ಬುದ್ಧಿ ಮೊಣಕಾಲ್ ತೆಳಗ ಸುಳ್ಳ ನಿಕ್ಕದ. ಏನು ಮಾಡಿದಿ ಏನು ಮಾಡಿದೆ ಅಂತ ಕೇಳ್ತಿ.
ಅಯ್ಯಯ್ಯ, ಆ ಹುಡುಗನ್ ತೋರಿಸಿ ಇಂಥದ್ ಮಾತಾಡಕ್ ನಾಚಕ್ ಬರುದಿಲ್ಲ ನಿನಗ?
ನಿನಗೆ
ರೊಕ್ಕ ಏನ್ ಮಾಡಿದೀಯ, ಬಂಗಾರ ಬೆಳ್ಳಿ ಏನ್ ಮಾಡಿದೀಯ, ಆಸ್ತಿ ಏನ್ ಮಾಡಿದೀಯ, ಇದೆಲ್ಲ ನಾ ಮಾಡಿದ್ದೈತಿ.
ಏನು ಹೆಂಗಸೈತು ನಾವನಿದೆ? ರೊಕ್ಕ ಆಸ್ತಿ ಬೆಳ್ಳಿ ಬಂಗಾರ ಎಲ್ಲ ಒಮ್ಮೆ ಒಂದ ಒಮ್ಮೆ ಹೋಗೋದೈತದ. ಇದೇನು ರೆಡಿ ಮಾಡಿಲ್ಲ, ಯಾವಾಗಲೂ ಇರ್ತೈತಿ ಅದು. ಅಚ್ಚಳಿದ ಇದ್ರ ಮಕ್ಳು ಇದ್ರ ಮೊಮ್ಮಕ್ಳು ಹಿಂಗೆ ಇರ್ತೈತಿ. ಏನು ಈದ್ ಕರೇನೋ ಏನು ನೀ ರೊಕ್ಕ ಮಾಡಿದ ಕರೇನೋ?
ನೋಡು, ಮನುಷ್ಯ ಅಂದ್ಮೇಲತ್ತ ಎಲ್ಲಾನು ಬೇಕಾ.
ಹ್ಞೂ
ಈಗ ಮನುಷ್ಯ ಕಿಮ್ಮತ್ ಕೊಡಂಗಿಲ್ಲ, ರೊಕ್ಕ ಬೆಳ್ಳಿ ಬಂಗಾರ ಇದಕ್ಕ ಕಿಮ್ಮತ್ ಕೊಡ್ತೈತಿ ಮಂದಿ. ಹೊರಗ್ ಅರ್ವಿ ಹಾಕೊಂಡೋಗ ಯಾರು ಕಿಮ್ಮತ್ ಕೊಡ್ತಾರ ನಿನಗ? ಅದ ಬಂಗಾರ ಬೆಳ್ಳಿ ಚಲೋ ಅರ್ಬಿ ಹಾಕೊಂಡೋಗ ಏ ಬರ್ರಿ ಸಾವ್ಕಾರ ಅಂತ ಕಿಮ್ಮತ್ ಕೊಡ್ತಾರ ನಿನಗ.
ಹಾಂ, ಹೋಗ್ ಹೋಗ್ ಹೋಗ್
ಇಲ್ಲಿಂದ ಪಲ್ಲಾಳ ಊತಿಲ್ಲ ನನ್ ಮುಂದೆ ಗಪ್ಕೊಂಡೆ.
ಹೋಗ್ ಹೋಗ.
ಏ ಗೊತ್ತೈತಿ, ಗಪ್ಕೊಂಡೆ.
ನೀನು ಕೊಡ್ರ.
ಛೇ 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 ಛೇ, ನನ್ನ ಹೆಂಡತಿ ಅಂತ ಹೆಂಡತಿ ಯಾ ಹಡಿಸಿ ಮಗ್ಗು ಸಿಗಬಾರ್ದು. ಸಾಕಾಗಿ ಹೋಯ್ತು ನನಗೆ. ನೋಡಿದೆ ನಿಮ್ಮ ಅವ್ವನ ಕರಾಮತ್ತ, ಈ ನಮನಿ ನನಗೆ ಮಾತಾಡ್ತಾಳ.
ಏನಂದಿ?
ಯಪ್ಪ ಹೋಗಿ ಬರ್ತಾನ, ಇಲ್ಲೇ ಕುಂಡ್ರಿ.
ಎದ್ ಹೋದೆ ನಿಮ್ಮ ಪಂಜೆ? ರೊಕ್ಕ ಮಾಡೋದು ಗೊತ್ತಿಲ್ಲ ಅವಂಗ, ಮಕ್ಕಳ ಮಾಡೋಣ ಮಕ್ಕಳ ಮಾಡೋದು ಒಂದ್ ಗೊತ್ತೈತ ಅವಂಗ. ಏ ಅವ್ರ ಅಲ್ಲಿ ಕುರ್ಚ ಕುರ್ಚ ತಗೊಂಬಂದ್ ಹಾಕ್ರಿ ಇಲ್ಲಿ. ಎದವ್ರಿ?
ಹೋಗೋ, ಸಾಲ ನಿನಗ ಬೇಕಾಯ್ತಿ, ಹೋಗಿ ಕುರ್ಚತ್ರ ಹೋಗ.
ತರೋರು ಹೋಗ್ರಿ.
ಹೋಗ, ಮತ್ತೆ ಸಾಲ ಕೊಡುದಿಲ್ಲ, ಸುಮ್ಮನೆ ಲಗುಟ ಕುರ್ಚತ್ರ ಹೋಡ.
ಏ ನಾ ತೊಗೊಂಬ ನೀ ತೊಗೊಂಬ ಏನ್ ಇದನ್ನ ಮಾತಾಡ್ತೀರೇನ? ಅವ್ರ ತೊಗೊಂಬಾರ
ತತ್ತನ
ಹಾಕಿಲೆ ಕೊಂಡ್ರಾಗಲೆ.
ಮೇಡಮ್ ಸ್ಟ್ರಾಂಗ್
ರೊಕ್ಕ ಯಾರಿಗೆ ಬೇಕಾಗ್ಯಾವ?
ನನಗೆ ಬೇಕಾಗ್ಯಾರ ನನಗೆ.
ಆಟ್ಯಾಗ ನನಗನತ್ತೆ ರೊಕ್ಕ ಕಂಡಿಲ್ಲ, ತಳ ಮೋತಿ ಮಾಡ.
ಆಯ್ತು ರೀ ಮೇಡಮ್.
ವಸೂಲಿ ಮಾಡ್ಕೊಂಬಂದಿ, ತೆಗಿ ಬಡ್ಡಿ ರೊಕ್ಕ.
ಯಾರೂ ಕೊಡಲಿಲ್ರಿ, ಎಲ್ಲಾರು ಕ್ಲಾಸ
ಯಾಕ
ಊರ್ ಬಿಟ್ಟು ಜಾತ್ರೆ ಹೋಗ್ಯಾರ ಅವ್ರಿ. ಅವ್ರು ನೋಡಿಕಿನಿ ಇವ್ರು ನೋಡಿಕಿನಿ, ಏ ಛೇ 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 ಛೇ, ಒಬ್ರು ಭೇಟಿ ಆಗಲಿಲ್ಲ.
ಒಬ್ರು ಸಿಗ್ಲಿಲ್ಲ?
ಒಬ್ಬ ಅಂದ್ರೆ ಒಬ್ಬ ಸಿಕ್ಕಿದ್ರಿ, ಆ ಕೆರಿ ದಂಡ್ಯಾಗ ಸಂಡಾಸ್ ಕೂತಿದ್ರಿ ಅವ.
ಹಾ
ಅವನೇನು ಕೇಳೋದ ಕೇಸಿನ ಬುಕ್ ಕೈಯಾಗ ಹಿಡ್ಕೊಂಡು ಹಂಗ ಓಡಿ ಬಂದ್ ನೋಡ್ರಿ.
ಯಾಕ ಸಂಡಾಸ್ ಕೂತ್ರ ಏನ್ ಕೇಳಂಗಿಲ್ಲೇನ?
ಛೀ ಅವ್ವ, ಹಂಗ್ಯಾಂಗ ಕೇಳಕ್ ಬರತ್ತಿ, ನೀ ದೊಡ್ಡವ.
ರೊಕ್ಕದ ರೊಕ್ಕ
ರೊಕ್ಕ ಅಂದ್ರೆ ಅವ ಹಿಂದ್ಗಡೆ ಬರ್ತಾನಲ್ಲ ತೊಳ್ಕೊಂಡಂತಾರ, ಹೋಗಿ ಕೇಳುದುವ.
ಯಾವಾಗ ಕೇಳ್ದ ಅವಾಗ ಸಿಗ್ತಾರ ಅವ್ರ, ಅಂತವ್ರನ್ನ ಅಲ್ಲೇ ಹಿಡಿಬೇಕ.
ಒಟ್ಟು ಸಾವ್ಕಾರ್ತಿ ನಿಂದುವ, ಏನು ಒಂದ್ ಸ್ವಲ್ಪ ತಡ್ಕೋಬೇಕ, ಕೊಡ್ತಾರ.
ರೊಕ್ಕ ಕೇಳತ್ನ್ಯಾಗ ಸಾವ್ಕಾರ್ತಿ ರೊಕ್ಕ ಕೊಡುವ ಹೆಂಗ್ ಬರ್ತಾರಲ್ಲ, ಆಮೇಲೆ ಅವ್ರ ಗಂಡಾಗಿ ನಿಲ್ತಾರೆ ರೊಕ್ಕ ಇಸ್ಕೊಂಡ್ಮೇಲೆ.
ಹಂಗ ಗಂಡ ಆದ್ರಂದ್ರ ಅವನವನು ಒಣಕಿ ಹತ್ತಲ್ಲ ದುಬ್ಬದ ಮೇಲೆ ಭಾಳ ಬಡ್ಡಿ ಗಂಟ ತಂದು ಹೋಗಿತಾರೆ.
ಅಲ್ಲಿ ಹೊಲ್ದಾಗ ಅದಾರಲ್ಲ, ಅಲ್ಲಿ ಹೋಗಿದ್ದಿಲ್ಲ?
ಯಾರ್ರಿ
ಆಕಿ ಕಟ್ಟಿ ಮನಿ ಕಲ್ಲಿ, ಮೂಲಿ ಮನಿ ಮಲ್ಲಿ.
ಆ ಕಲೋನ್ ಸುದ್ರೆ ಮನಿ ಎಲ್ಲೋನ್ ಕುಡ್ದ ಸಾಲ ಇಸ್ಕೊಂಡ್ ಹೋಗಿ ಹಾಕ್ಯಾರ್ಲೆ.
ಹಾ ಆಕಿಲ್ಲ
ಓಹೋ, ಅವನವನ್ ಎಲ್ಲ ಹುಡ್ಕ್ಯಾಡ್ ನೋಡ್ರಿ, ಒಟ್ಟ ಸಿಗಲಿಲ್ರಿ.
ಯಾಕ? ಹಾ
ಅವನವ್ನ ಎಲ್ಲಿ ಹೋಗ್ಯಾಳ ಅಂತ ಹೇಳಿ ಮನಿ ಬಾಗಲ್ ಬಂದು ಬಂದು ನಿಂತು ನೋಡ್ತೇನ್ರಿ.
ಹ್ಮ್
ಬರೀ ಅರಿ ಬಟ್ಟೆ ಇದ್ವು, ಬಚ್ಚಲದಾಗ ಜುಳ್ ಜುಳುಕ್ ಜುಳ್ ಜುಳುಕ್ ಅನ್ನಕೈತ್ರಿ.
ನೀ ಬಾಗಿ ಹೋಗಿ ನೋಡ್ದೇನ?
ಅದಕ್ಕ ಜಳಕ ಮಾಡತ್ ಇಲ್ವಾ ನೋಡಿಲ್ಲ, ದೇವ್ರ ನೋಡ್ತಾನೆ ಟೂಸ್ಗೋ ಆ ಮಾತ ಅನ್ಬೇಡ್ರಿ ನೀವು.
ಮತ್ ಆಕಿ ಜಳಕ ಮಾಡತ್ತ ಆತ, ನಿನಗೆ ಹೆಂಗ್ ಗೊತ್ತಾತ?
ಅಂದ್ರ ನೀರ್ ಸಪ್ಲಾಗತ್ತಿದ್ವಿ, ಅದಕ್ಕೆ ಜಳಕ ಮಾಡತ್ತಿರ್ಬೇಕಂತ ಹೇಳಿ ಬಂದ ನೋಡ್ರಿ.
ಈ ವಯಸ್ಸಿನ ನೀನು ಭಾಳ ಅದಿಯಾ?
ಏ ಭಾಳ ಅಂದ್ರ ಮತ್ತೆ ವಸೂಲ್ ಮಾಡ್ಕೊಂಡ್ ಬರ್ಲಿಲ್ಲ ಅಂದ್ರ ಮತ್ತೆ ಸಿಕ್ಕಂಗ ಬೈತಿರುವ.
ಹ್ಮ್ ಬೈಯುದ
ಹಾಂ, ಮತ್ತೆ ಪಗಾರ ಕೊಡ್ತೀರ ಅಂದ್ರೆ ಅಂತ ಮಾಡಬೇಕ್ರಿ.
ಬಿಟ್ಟು ನಾನ. ಹಾ ಹೋಗೋಗ, ಅವ್ರಿಗೆ ರೊಕ್ಕ ಕೊಡ್ಬೇಕಾಗೈತಿ.
ಹ್ಞೂ ರೀ.
ಬಡ್ಡಿ ಹಂಗ ಸಾಲ ಕೇಳಕ್ ಬಂದಾರು, ಹೋಗ ಅಲ್ಲಿ ಟ್ರೆಜ್ರಾಗ ನುಸಿ ಎತ್ತಿದ್ದು ರೊಕ್ಕದಲ್ಲ ಅವನ ಬಿಡ.
ಹ್ಞೂ. ಹಾಂ, ಅವು ಹುಳ ಹತ್ತಿದ್ವಿ ರೀ. ಆ ಹುಳ ಹತ್ತಿದ್ದು ಹಾಳು ಕೂಗುದ್ ಬರ್ನನ್ರಿ ಅವನ.
ಮುಂದಿನ ಹಳ್ಳಗ್ಯಾಕ ಒಂದ್ ನಾಳೆ ಆರಕ್ಕೂ ಅವನ
ಅವನ್ನೆಲ್ಲ ಕಸ್ಬರಿಲಿ ಜಡ್ಸ್ಯ.
ಲಕ್ಷ್ಮೀನ್ ಕಸ್ಬರಿಲ್ಲೇ ಜಾಡಿಸ್ತಿ, ನಿನ್ನ ಜಾಡಿಸ್ತಾಳ ನೋಡಕ್ಕಿ.
ಏ ತಪ್ಪ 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 ತೊಗೊಂಬರ್ಲ್ರಿ ರೊಕ್ಕ.
ಹೋಗ್ ತೊಂಬರಾಗ ಎಷ್ಟು ಮಾತಾಡ್ತಿ?
ಏ ಇಲ್ಲಿ ತೊಗೊಂಬರ್ತೀನಿ.
ಯಾರಿಗೆ ಇವಂಗ್ ಬೇಕಾಗೈತಿ ಸಾಲ?
ಹಾಂ, ನನಗೆ ಬೇಕೈತ್ರಿ ಮೇಡಮ್.
ಹಂಗ್ಯಾಕೆ ನನಗತಿ ರೊಕ್ಕ ಕಂಡಿ ಇಲ್ಲ?
ರೊಕ್ಕ ಕೊಂಡಿಲ್ಲಲ್ರಿ ಮೇಡಮ್, ಸಾಲ ಕೇಳಾಕ ಬಂದ್ರಿ ಮೇಡಮ್ ನಿಂತಗ್ರಿ.
ಏನ್ ನೋಡಿ ಕೊಡ್ದು ನಿನ್ಗ?
ಏ ನಾನು ನೋಡಿ ಕೊಡ್ರಲ್ಲ ಮೇಡಮ್.
ನಿನ್ನ ನಿನ್ನ ಮಾರಿ ನೋಡಿ ರೊಕ್ಕ ಕೊಡ್ದ?
ಹಾಂ, ನನ್ನ ಮಡಿಗೆ ಏನೈತ್ರಿ?
ಏ ಏನಿಲ್ಲ, ಹಂಗೆಲ್ಲ ಸಾಲ ಕೊಡಂಗಿಲ್ಲ.
ಏ ಹಂಗೆ ಮಾಡ್ಬೇಡ್ರಿ ಮೇಡಮ್, ನಿಮ್ಮ ಕಾಲು ಬರ್ತೇನೆ ರೀ, ನಿಮ್ಮ ಕೈ ಮುಗಿತೀನಿ ರೀ, ಹಂಗೆ ಮಾಡ್ಬೇಡ್ರಿ ಮೇಡಮ.
ಏಯ್ ಸರಿ ತಗ, ಏನ್ ಸರಿ ಎಲ್ಲಿಲ್ಲ.
ಬೇಕಾದ್ರೆ ಇವ್ರಿಬ್ರು ಅಡ ಇಡ್ತೀನಿ ಬೇಕಾರ್ರಿ, ನಂಗೆ ಸಾಲ ಕೊಟ್ರಿ 35,000 ರೂಪಾಯಿ ರೀ.
ಏನ್ ಮಾಡ್ಲಿ ಅವ್ರನ್ನ ಇಬ್ರು ತಗೊಂಡ? ನನ್ನ ಮನ್ಯಾಗ ಆಳದಾವ,
ಪರಿಚಯದಾರ ನಿಮ್ಗೆ ಇವ್ರಿಬ್ರು ರೀ, ಪರಿಚಯದಾರಲ್ಲ ನೀವು?
ಪರಿಚಯ ಇದ್ರೆ ಏನಾತ?
ಪರಿಚಯ ಏ ಪರಿಚಯ ಅದನು ಹಂಗ ಅನ್ಬೇಡ, ಅವ್ರ ಮುಂದ ರೊಕ್ಕ ಕೊಡುದಿಲ್ಲ, ಗಪ್ ಕುಂದ್ರ.
ಏ ಹಡ್ಸಿ ಮಗನ ಪರಿಚಯದನ್ನ ಹೇಳಪ್ಪಲೇ. ಏ ಪಿಸ್ತರ ಹಡ್ಸಿ ಮಗನ ಪರಿಚಯದನ್ನ ಹೇಳ ಅವ್ರಿಗೆ.
ಏಯ್ ಏನದ್ ಗುಸ್ಗುಸ?
ಪರಿಚಯ ಅದನ್ನತ್ ಹೇಳತ್ತಾರ ಮೇಡಮ್.
ಅವ್ರ ಪರಿಚಯ ಇರುವಾರೇಕ ಅವರು ತಗೊಂಡ ಹೋಗ್ಯಾರ ರೊಕ್ಕ. ಇವಂಗ ನಿನ್ನೆರ ಒದಿಕ್ ಕೂತಾವ, ಅದಕ್ಕ ಸುಮ್ಮ ಕೂತದನವ. ಕೇಳವನ
ಮೇಡಮ್ ನಿಮ್ ಕಾಲು ಬರ್ತೇನೆ, ಬಿದ್ನಿಲ್ರಿ ಇನ್ನೊಮ್ಮೆ ಬೀಳ್ತೇನೆ ರೀ, ಇನ್ನೊಮ್ಮೆ ಬೀಳ್ತೇನೆ ರೀ, ಪ್ಲೀಸ್ ಹಂಗೆ ಮಾಡಕ್ ಹೋಗ್ಬೇಡ್ರಿ
ನೀ ಕಾಲ್ ಬಿದ್ದಿ ಆತ್ ನಾ ರೊಕ್ಕ ಕೊಡಂಗಿಲ್ಲ. ಏನಾರ ಇಲ್ಲಿ ಇಡ್ಬೇಕ ನಿನ್, ಅವಾಗ ನಾ ರೊಕ್ಕ ಕೊಡ್ತೀನಿ. ಏನ್ ತಂದಿದಿ ಹೇಳ?
ಮೇಡಮ. ಮೇಡಮ್ ಹಂಗೆ ಮಾಡಕ್ ಹೋಗ್ಬೇಡ್ರಿ. ನಮ್ಮ ಅಪ್ಪ ಜೇರ್ ಕಟ್ತಾನ, ಸಾಲ ಮಾಡಿದ್ ಗೊತ್ತಾರ ಐತ್ಲಾ, ಕಾಲ್ ಮಾರಿಗೆ ಎಣ್ಣೆ ಹಾಕಿಟ್ಟಾನ, ಕಾಲ್ ಮೇಲೆ ಮೂತ್ ಕೆತ್ತಂಗ್ ಬಿಡ್ತಾನ್ರಿ. ಪ್ಲೀಸ್ ಮೇಡಮ್ ನಿಮ್ ಕೈ ಮುಗಿತೇನ್ರಿ.
ಅಂಥದ್ ಯಾಕೆ ಮಾಡ್ತೀರಿ? ಅಂಥದ್ ಯಾಕೆ ಮಾಡ್ತೀರಿ ಮನ್ಯಾಗ? ಅಂತ ಸಾಲ ಮಾಡೋದು ಅಂತದ್ ಏನಾಗಿತ್ತೆ? ನಿಮ್ಮ ಅಪ್ಪ ಹೋಗನ ಗೊತ್ತಾಗಲ್ದಂಗ ನೀ ಮಾಡಿದಿ ಅಂತಂದ್ರ ನೀ ಎಟ್ ಖತರ್ನಾಗಿರ್ಬೇಕ.
ಅಕ್ಕ ಬೈಕ್ ಹುಡುಗಿದ್ದಳ್ರಿ, ಅಕ್ಕಿ ಕೊಟ್ಟಿದ್ ಮೇಡಮ್, ಮೊಬೈಲ್ ಫೋನ್ ಐಫೋನ್ ಕೊಡ್ಸಿನ್ರಿ, ಅದ ಸಾಲ ಆಗೈತ್ರಿ
ಹೋಗ ಅಕ್ಕಿ ಅಂತೆಲ್ಲ ನಾ ಹೋಗು, ರೊಕ್ಕ ಇಸ್ಕೊ, ನಿಮ್ಮ ಅಪ್ಪ ಹೋಗಿ ಕೊಡ ಹೋಗ.
ಮೇಡಮ್. ಅಂದೆಲ್ಲ ಬೇಡ್ರಿ, ನೀವು ಬಡ್ಡಿ ಗಂಟ ನಾ ಕೊಡ್ತೇನ್ರಿ, ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ ಪ್ಲೀಸ್. ಕೈ ಮುಗಿತ್ರಿ, ನಿಮ್ ಕಾಲ್ ಬರ್ತೇನ್ರಿ.
ನೀ ಸರಿ ನೋಡಪ್ಪ, ನಾ ಏನಿಲ್ದ ರೊಕ್ಕ ಅಂತೂ ಕೊಡಂಗಿಲ್ಲ. ನೀ ಏನ್ ತಂದಿದಿ ಹೇಳ, ಪೇಪರ್ ಕೊಡ, ರೊಕ್ಕ ತಗೊಂಡ್ ಹೋಗ್.
ಪೇಪರ್ ಏನಿಲ್ರಿ ಮೇಡಮ್, ಪ್ಲೀಸ್ ಹಂಗ ಮಾಡಕ್ ಹೋಗ್ಬೇಡ್ರಿ, ರೊಕ್ಕ ಕೊಡ್ರಿ.
ಕೊಡುದಿಲ್ಲ. ಏ ನನ್ ಬಗ್ಗೆ ಹೇಳಿರಿಲ್ಲ, ಗಪ್ಪ ಕೂತಿರ್ಲ ಇಬ್ರು.
ಏ ನೀ ಹಡ್ಸಿ ಮಕ್ಕಳು ಹೇಳಾಕುಲೇ,
ಏ ಎಲ್ಲ ಹೇಳಿದನ್ ಗಪ್ಪು, ಹಂಗ ಅನ್ಬೇಡ, ಸುಮ್ ಕುಂದ್ರು.
ಏ ಹೇಳಾಕುಲೇ ಹಡ್ಸಿ ಮಗನ ಹೇಳ.
ನೀನ್ ಕಾಲ್ ಬೀಳ್ ಕೊಡ್ತಾರ. ನಾ ಬಾಯ್ ಬಿಡ್ರಿ, ನಾ ಗೊತ್ತಾಗ.
ಮೇಡಮ್ ಇವ್ರಿಬ್ರು ಅಡ ಇಟ್ಕೋರಿ, ರೊಕ್ಕ ಕೊಡ್ರಿ ನಂಗ್ರಿ, ನಾ ತಿಂಗಳ ತಿಂಗಳ ಬಡ್ಡಿ ತಂದ್ ಕೊಡ್ತೇನ್ರಿ.
ಶೇ ನಿನಗೇನ ಕನ್ನಡ ಅರ್ಥ ಆಕತಿಲ್ಲ?
ಚಿಂತೆ ಯಾಕೆ ಮಾಡ್ತೀರಿ ನೀವ್ರಿ?
ಕನ್ನಡ ಅರ್ಥ ಆಕತಿಲ್ಲ ನಿನಗ? ನನ್ನ ಮನ್ಯಾಗ ಆಳದಾವ, ಆಳದಾವ ನನ್ನ ಮನ್ಯಾಗ.
ಕನ್ನಡ ಅರ್ಥ ಆಗತೈತ್ರಿ, ಆಳಲ್ರಿ.
ಹಾ
ನಾ ಅಕಸ್ಮಾತ್ ನಾ ಏನಾರ ಬಡ್ಡಿ ಗಂಟ ಕೊಡ್ಲಿಲ್ಲ ಅಂದ್ರ ಇವ್ರನ್ನ ಇಬ್ರು ನಮ್ಮ ಮನೆ ಇಟ್ಕೊಂಡ್ಬಿಡಕ್ರೆ
ಹಾ ಅಂದ್ರ ನಿನಗ ಐತಿ ನಂಬಿಕೆ, ನಾ ಕೊಡಂಗಿಲ್ಲ ಇಸ್ಕೊಂಡು ಹೋದ್ರ ಆತು ಆತು ನಿನಗೈತಿ, ನನಗ ನಿನ್ ಮೇಲೆ ನಂಬಿಕೆ ಇಲ್ಲ.
ಇಲ್ರಿ ಮೇಡಮ್. ಒಂದ್ ಕೆಲಸ ಮಾಡ್ಲ ನೀವು,
ಹಾ ಏನ
ನನ್ನ ಹತ್ರ ಏನ ಬೆಲೆಬಾಳ ವಸ್ತು ಇಲ್ಲ ಅನ್ನತ್ತಿರ್ಲ, ಐತ್ರಿ ಮೇಡಮ್. ಒಂದು
ಏನೈತಿ?
HF deluxe bike ಐತ್ರಿ ನಂದ.
ಏ ನೋಡ್ರಣ್ಣ ನೀವ?
ನೋಡಿದ್ರಿ ಮೇಡಮ್, ಗಾಡಿ ಚಲೋ ಐತ್ರಿ?
ಚಲೋ ಐತಿ?
ಚಲೋ ಐತ್ರಿ.
70-80 ಲಕ್ಷ ರೂಪಾಯಿ ಕಿಮ್ಮತ್ ಹಾಕೈತಿರ ಗಾಡಿ ಅದ, ಬರೀ ಒಂದ ವರ್ಷದ ಐತಿರಿ ಈಗ.
ಹೌದನ್ರ?
ಒಂದು 50,000 ರೂಪಾಯಿ ಕಿಮ್ಮತ್ತು ಆಕೈತಿ ನೋಡ್ರಿ ಮೇಡಮ್.
ಏ 50 ಹಾಕು ನೀನು ಹೆಚ್ಚಿಗೆ ಆಕೈತಿ ಮೇಡಮ್.
ಒಂದು 50 ಆಕೈತಿ ಹೇಳುವ.
ಹ್ಞೂ
70ರಿಂದ 80 ಸಾವಿರ ರೂಪಾಯಿ ಕಿಮ್ಮತ್ ಹಾಕೈತ್ರಿ, ಒಂದ್ 50,000 ರೂಪಾಯಿ ಕೊಟ್ಬಿಟ್ರಿ ಸರ್.
50,000?
ಹಾಂ ರೀ,
50,000 ಏನು ಕೊಡಂಗಿಲ್ಲ, ನಾ 40,000 ರೂಪಾಯಿ ಕೊಡ್ತೀನಿ ತೊಗೊಂಡು.
ಹಂಗೆ ಮಾಡ್ಬೇಡ್ರಿ, ನಿಮ್ ಭಾಳ ಗೋಳೈತ್ರಿ, ಭಾಳ ತ್ರಾಸ ಐತ್ರಿ ನೋಡ್ರಿ.
ಇಲ್ಲ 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 ಇಲ್ಲ,
ನಿಮ್ ಬಡ್ಡಿ ಗಂಟು ಎಲ್ಲ ಚೊಕ್ಕ ಚುಕ್ತಾ ಮಾಡಿಬಿಡ್ತಾನ, ತಿಂಗಳ ತಿಂಗಳ ಬಡ್ಡಿ ಕೊಡ್ತಾನ, ವರ್ಷ ಗಂಟು ಬಡ್ಡಿ ಗಂಟು ಎಲ್ಲ ಕೊಟ್ಟು ಬಿಡ್ತಾನ್ರಿ. ಒಂದಷ್ಟು ಏ ಕೊಡತ್ತೀನ್ರಿ, ನೀ ಬಿಡಂಗಿಲ್ಲ ಗೊತ್ತೈತ್ರಿ ನಮಗ.
ನೀ ಕೊಡ್ಲಿಲ್ಲ ಅಂದ್ರೆ ಬಿಡೋರು ಯಾರ? ಹಾಂ ನೋಡು, 40,000 ರೂಪಾಯಿ ಕೊಡಕ್ಕಿನ, ಬೇಕಾತು ತಗೊಂಡೋಗ್, ಬ್ಯಾಡತ್ತು ಬಿಡ.
ಏ ಇರ್ಲಿ ಬಿಡು, ಅಷ್ಟ ಕೊಟ್ಟದ್ ಪುಣಿ ಇಸ್ಕೋ.
ಏ ಒಂದ್ 10,000 ರೂಪಾಯಿ ಸಿತ್ತಾಗ ಪೋಪ ಬೇಕಾಗ್ಯ ನನಗ ತ್ರಾಸ ಐತಿ.
ಏನು ಅದು ಇಲ್ದ ಹೊಕ್ಕಿ ಸುಮ್ಮ ಇಸ್ಕೋ ಅಟ್ಟ ಈಗ ಬಂದಟ್ಟ.
ಬೇಕೋ ಬೇಡ 40,000 ರೂಪಾಯಿ?
ಆಯ್ತು ಆಯ್ತು ಕೊಟ್ರಿ ಮೇಡಮ್.
ಹಾಂ ಏ ಕಾರ್ಬಾರಿ, ಎಷ್ಟೊತ್ತದ ರೊಕ್ಕ ತಗೊಂಬಾ. ಏನು ಮಾಡ್ತಾನೆ ಆಂಬಲ
ತೋರಿ ಅವ್ವ, ಸ್ವಲ್ಪ ಲೇಟ್ ಆತು ತೋರಿ,
ಯಾಕದ ತ ತ ತ ತ ತ ತ.
ಕೊಟ್ಟನ್ ತೋರಿ.
ಹಾಂ ತಗೋ, 40,000 ರೂಪಾಯಿ ಅದಾವು ತಗೋ.
ಆಯ್ತು
ಕರೆಕ್ಟ್ ಟೈಮ್ಗೆ ರೊಕ್ಕ ಬರಲಿಲ್ಲ ನಿನ್ನ ಗಾಡಿ ಹರಾಜ.
ಆಯ್ತು ಆಯ್ತು
ಹ್ಞೂ ನೆನಪಿಟ್ಕೋ.
ಏ ಮತ್ತೆ ಸರಳ ಕೊಡ್ರ, ಇಲ್ಲಾಂದ್ರೆ ಗಾಡಿ ಇಲ್ಲ ನೀವು ಇಲ್ಲ ಹಂಗೆ ಹಾಕಿರಿ ಮತ್ತೆ.
ಹ್ಞೂ ಅವ್ರಿಗೆ ಗೊತ್ತಾಯ್ತು, ನೀ ನಡಿ.
ನಡಿಪ ಬೇರೆ ಹುಡುಗರೇ. ಆ ಲೆಕ್ಕ ಮಾಡ್ಗಪ್ಪ. ಆತ ಸುದ್ದ 40 ಸುದ್ದ 40.
40,000ದವು ಆದ್ರ ರೊಕ್ಕ ಕೊಡಿಲ್ಲಿ ಹಾಕ್ನ.
ಏ ಕೊಡ್ತೀನಿ ಗಪ್ಪ, ನಾ ಎಲ್ಲಿ ಹೋಗ ಓಡಿ ಹೋಗ ಅಂದ.
ಹಂಗಲ್ಲೂ ಅಲ್ಲಿ ಕಾಲು ಬಿದ್ದ ಕೇಸ್ ರೊಕ್ಕ ಸುಮ್ಮಂದಿ ಈಗ ನಮಗೆ ಕೊಡು, ಈಗ ನಡಿ ಹೋಗ್ನಿ.
ಏ ಕೊಟ್ಟದ್ದು ಬಾ ಚಲೋ ಆತು ಮಾರ, ಜೇರ ಕಟ್ತಾರ ರೊಕ್ಕ ಕೊಡ್ರಕ್ಕ ಮತ್ತೆ ಎಲ್ಲಿ ನಾ ಎಲ್ಲಿ ನಿಮ್ ಕೊಡನಕ್ಕಿತ್ತ ರೊಕ್ಕ ಕೊಡ್ತೀನಿ ಗಪ್ಪ, ಎಲ್ಲಿ ಹೋಗೋದಿಲ್ಲ.
ಏ ಮೊದಲು ಇಸ್ಕೋರು ರೊಕ್ಕ ಇಸ್ಕೋ ನಾ.
ಅವನವನ ಅಲ್ಲಿ 25,000 ರೂಪಾಯಿ ಗಾಡಿ ಮಾರ್ತಿರ್ಕಿಲ್ಲದ 40,000 ರೂಪಾಯಿ ಸಿಕ್ಕು. ಇನ್ನೇನೈತಿ ಅದನ್ನೈತ್ಲೆ ಆ ಗಾಡಿ ಬೇಕಾರ ಮುರ್ಗಾಕ್ ಹಾಕೋರು, ತಮ್ಮ ಮನಿ ಮುಂದೆ ಇಡವಾರು, ಬೇಕಾರ ಅದನ್ನ ತೇವ್ಯಾಗ ಹಾಕಿ ಐತ್ಲೆ ರೊಟ್ಟಿ ಮಾಡಿ ತಿನ್ವಾರ ಹಾಕ. ಕರೆ ನನಗೆ ಮಾತ್ರ 40,000 ರೂಪಾಯಿ ಸಿಕ್ಕು ಲಾಭ ಆತ್ ನೋಡಪ್ಪ. ಏ ದೋಸ್ತ ಕೆಟ್ಟ ಅರ್ಜೆಂಟ್ ಆಗಿದ್ಲೆ ಒಂದಕ್ಕೆ ಆಗ್ಯಾವ.
ಹಾಂ ಹೇಳು. ಏ ನೀ ರೊಕ್ಕ ಕೊಟ್ಟು ಹೋಗುವ ಹಿಂದಾಡಿ ಎಲ್ಲಾರು ಹೋಗಲಿ.
ಏ ಕೊಡ್ತೀನಿ ಗಪ್ಪ ನೀನ ಮೇಡಮ್ ನೋಡಿ ಕಿಸಿಂದ ಐದು ಜನ ಹುಚ್ಚಿನ ಬಂದಿದ್ದು ಒಂದ್ 2 ನಿಮಿಷ ಅಂದ್ರೆ ಬಾಯ್ನ ಹುಚ್ಚಿದ ಬನ್ನಿ ಬಾಯ್ನ ಗಪ್ಪ ಕೋ ನೀನ.
ಏ ಮೊದಲು
ಏ ದೇವ್ರ ಲಾಭ ಆತ್ ದೇವ್ರ, ನನಗ ದೊಡ್ಡ ಖುಷಿ ಆಗತೈತಿ ನನಗ. 20,000 ರೂಪಾಯಿ ಗಾಡಿ 40,000 ಸಿಕ್ಕಂಗಾತ, ಇನ್ನೇನ್ ಮಾಡ್ದ ತಗೊಂಡ್ ಕ್ಯಾವ.
ಹ್ಞೂ ಅಡ್ಸಿ ಮಗ ಇನ್ನೂ ಅವ್ರು ಬರುವಲ್ಲ ಅದಾನು ಇಲ್ಲಿ ನೋಡಟ್ ಕರ್ದಾರ ನೋಡುಗ.
ಎಲ್ಲಾರ ನೋಡ್ ಬರುವ.
ಬಾ ಬಾ ಮತ್ತೆ ತೊಗೊಂಡು ಅದು ಆಮೇಲೆ ನೋಡಿ ರೊಕ್ಕ.
ಏ ಮುತ್ಯ, ಏ ಮುತ್ಯ, ಎಲ್ವಾ ಇದು? ಏ ಹೋದ್ಲೆ ಇವ ಘಾತ ಮಾಡಿದ. ಒಟ್ಟ ಇವನ್ ಕೈ ಸಿಗಲು.
ಎಲ್ಲ ನಮ್ಮ ಪ್ರೀತಿಯ ಅಭಿಮಾನಿಗಳಿಗೆ ನಮಸ್ಕಾರ. ಇವರ KENCHAPPA HATTI ಅಂತ ಇವ್ರದ ಹೊಸ ಚಾನಲ್ಲ ಇನ್ನೇನು ಬಿಡುಗಡೆ ಆಗತೈತಿ. ಎಲ್ಲರೂ ಹಾರೈಸ್ರಿ, ಎಲ್ಲರೂ ಪ್ರೋತ್ಸಾಹ ಮಾಡ್ರಿ, ಬೆಳೆಸ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವರ ಮಕ್ತುಮಣ್ಣ ಮಾತಾಡ್ರಿ ಅಣ್ಣ.
ನಿಮ್ಮ ಪ್ರೀತಿ ಮಕ್ತುಮ್ ನದಾಫ್ ಇವು ಹೊಸವಾಗಿ ಚಾನೆಲ್ ತಯಾರು ಮಾಡ್ಯಾರು. ಅದಕ್ಕಾಗಿ ನೀವು ಏನು ಮಾಡ್ರಿ ಅಂದ್ರೆ ನಮ್ಮನ್ನ ಹೆಂಗೆ ಬೆಳೆಸಿದಿರಲ್ಲ ಪ್ರೀತಿಯಿಂದ, ಅವ್ರನ್ನೂ ಹೆಂಗೆ ಬೆಳೆಸ್ರ ಅಂತ ಹೇಳ್ತಿಳಿ ನಿಮ್ಮ ಕೈ ಮುಗಿತೀನಿ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ,
ಲೈಕ್ ಮಾಡಿರಿ.
ಬೆಲ್ ಮಾಡಿದ್ ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ,
ಮರಿಬೇಡ್ರಿ. ನಮಸ್ಕಾರ.
ನಮಸ್ಕಾರ.
ಸಪೋರ್ಟ್ ಮಾಡ್ರಿ ಅವ್ರಿಗೆ.
ಓಕೆ.